ನಾನಾ ಪಲ್ಯ ಮಾಡ್ಬೇಕು, ಬರೀ ರೊಟ್ಟಿ ಮಾಡಕ್ಕೆ ಮತ್ತು ಪೋಸ್ ಮತ್ತು ಪೋಸ್ ಕೊಡ್ತಾಳೆ ಮತ್ತು ಅಲ್ಲ.
ಮಾಡ್ರಿ ಅವ್ರನ್ನ.
ರೊಟ್ಟಿ ಮಾಡಕ್ಕೆ ಬಂದ್ರೆ ನಾ ಮಾಡ್ತೀನಿ. ನಮ್ಮ ರೊಟ್ಟಿ ಮಾಡಕ್ಕೆ ಒಂದ್ಸಲ ಮಾಡಿ ನೋಡಿ ಬರಲಿಲ್ಲ.
ಬೆಳಿಗ್ಗೆ ಬೆಳಿಗ್ಗೆ ವಾ ಮಾರ್ನಿಂಗ್ ವಾಕಿಂಗ್ ನಡೆಯತೈತೆ, ಅದು ಮನಿ ಒಳಗೆ. ಹೊರಗೆ ಹೋಗ್ಬೇಕು ವಾಕಿಂಗ್, ಮನಿ ಒಳಗೆ ಅಲ್ಲ.
ನಿನ್ನ ಮಗ ಒಟ್ಟ ಗಪ್ಪ ಇರುವಲ್ಲ, ಮನಿಯೊಳಗೆ ವಾಕಿಂಗ್ ಮಾಡ್ತದೆ ಈಗ ಅವ. ನೋಡಿ ಹೆಂಗೆ ಗಪ್ಪ ಆಡತೈತಿ.
ಪಪ್ಪ.
ಗಪ್ಪ ಹೆಂಗೆ ಆಡತಾನ, ನಿಲಸ್ರ ಆಡತಾನ ಅಲ್ಲ.
ಹಂಗ ಹೋಗ್ಬಿಡ್ರಿ.
ಸ್ಲೋವ ನಾ ಹೆಂಗೆ ಗಾಡಿ ಹೊಡ್ಯಾತನ, ಸ್ಲೋ ಹೋಗಾಕ.
ಹಂಗ ಹೋಗ್ರಿ ಏನಿಲ್ಲ.
ಹಾಂ, ನೀರು ಬರಾಕೈತೆ. ಈಗ ಒಂದು ಸ್ವಲ್ಪ ಬಾಂಡೆ ಇದ್ದು, ಬಾಂಡೆ ಎಲ್ಲ ಸ್ವಲ್ಪ ತಿಕ್ಕೊಂಬನ್ನಿ. ನೀವ ಬಾಂಡೆದೆಲ್ಲ ಆಗೈತಿ. ಅವನ್ನೆಲ್ಲ ಮಸ್ತ್ ಮೈಯೆಲ್ಲ ಒರೆಸಿ ಜಳಕ ಮಾ ಇದು ಮೈಯೆಲ್ಲ ಒರೆಸಿ ಅವಂಗ ಕಡಿ ಗಿಡಿ ಹಚ್ಚಿ ಹಿಡ್ಕೊಂಡು ಕುಂತಾಳು. ಗಪ್ಪ ಕುಂತಾನ ಅಲ್ಲಿ ಮಸ್ತ.
ಹಾಂ, ಅಂಜಿಸಿ.
ಅಂಜಿಸಿ ಎಲ್ಲಿ ಅಂಜಿಸ್ತಾರೋ, ಅಳಾಕತ್ತಾನು ಮತ್ತು ನಾ ಅಂಜಿಸಾತನಂತ ಅವನ, ಅದಕ್ಕೆ ತಾನೇ ಎತ್ಕೊಂಡು ಕುಂತಾಳು. ಅವನ ನೋಡಿಲ್ಲ ಒಟ್ಟು ಅವನ ಆಕಿ ಅವನ ಮ್ಯಾಲೆ ಆಕಿನ ಮೇಲೆ ಇರ್ತಂತಾನ. ನಾ ಎತ್ಕೊಂಡ್ರ ಅಳ್ತಾನಂತಾಳ.
ಅರೆ ಅಂಜಿಸ್ತೀವಿ.
ಹಾಗ ಈಗ ಸ್ವಲ್ಪ ಮಧ್ಯಾಹ್ನ ಊಟಕ್ಕೆ ಅನ್ನ ಕಟ್ಟಿಡ್ಬೇಕು.
ಇಬ್ಬರಿಗೂ ದಗದಿಲ್ಲ, ಅವ ಎತ್ಕೊಂಡವನು ಇವ್ ಮುಕ್ಕೊಂದವನು ಇಟ್ಟು ಚಂದ ಕೆಲಸ ಮಾಡೋದು ಬಿಟ್ಟು. ಏನು ಹ್ಞೂ ಅಂತೆ. ಗೋನ್ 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 ಹಿಡ್ಕೋ.
ಅಲ್ಲಿ ನಮ್ಮ ಒಂದು ಸ್ವಲ್ಪ ಅರಿವು ಅದಾವು. ಇದ್ರ ಜೊತೆ ನಮ್ಕಿಂತ ಹೆಚ್ಚು ಇವನು ಅರಿವು ಆಗಿದಾವು. ಈ ಒಂದು ಸ್ವಲ್ಪ ಅರಿವಿ ಹಾಕೋಕೆ ಅರಿವಿ ಹಾಕೋಕೆ ಹುಚ್ಚು ಒಯ್ತಾನೆ, ಸ್ವಲ್ಪ ಬಿಡೋಕೆ ಕಲಾಸ್ ಮಾಡ್ತಾನೆ. ಇವನು ಅರಿವಿಗಳು ಫುಲ್ ಆಗಿದಾವು. ಇವನು ಅರಿವಿ ಒಟ್ಟು ಒಗಿಬೇಕು. ಇವನು ಅರಿವಿ ನಮ್ಮ ಒಟ್ಟು ಅದಾವು. ಮನೆ ತುಂಬ ಹೇಳ್ಬೇಕಂದ್ರೆ ನನ್ನ ಆಕಿಕ್ಕಿಂತ ಅವನು ಜಾಸ್ತಿ ಅದಾವು. ಮನೆ ಎಲ್ಲಿ ನೋಡ್ರು ಮನೆ ತುಂಬ ಅವನ ಅರಿವಿ, ಲಂಗೋಟಿ ಅವು ಆಗಿದಾವು. ಇವ್ರು ನೋಡ್ರ ಇನ್ನು ಹನ್ನೊಂದು ಆಗೈತಿ, ಹನ್ ಹನ್ನೆರಡು ಆಗೈತಿ ಟೈಮ್. ಮತ್ತು ಇನ್ನೂ ಇವ್ರು ಇದನ್ನು ರೊಟ್ಟಿ ಮಾಡೋರು. ಇನ್ನು ಇನ್ನೂ ಪಲ್ಯನ ಮಾಡಿಲ್ಲ, ರೊಟ್ಟಿ ಏನು ಮಾಡ್ತಾರೆ ಬಿಡು.
ಬ್ಯಾಳಿ ಇಟ್ಟು ಕುದಿ ಐತಿ. ನಾನು ಸಾರು ಮಾಡ್ಬೇಕು, ನಾನು ಪಲ್ಯ ಮಾಡ್ಬೇಕು. ಬರೀ ರೊಟ್ಟಿ ಮಾಡಕ್ಕೆ ಮತ್ತು ಪೋಸ್ ಮತ್ತು ಪೋಸ್ ಕೊಡ್ತಾಳೆ ಮತ್ತು ಅಲ್ಲ.
ಮಾಡ್ರಿ ಅವ್ರನ್ನು.
ರೊಟ್ಟಿ ಮಾಡಕ್ಕೆ ಬಂದ್ರೆ ನಾ ಮಾಡ್ತೀನಿ. ನಮ್ಮ ರೊಟ್ಟಿ ಮಾಡಕ್ಕೆ ಒಂದ್ಸಲ ಮಾಡಿ ನೋಡಿ ಬರಲಿಲ್ಲ. ಪಲ್ಯ ಎಲ್ಲ ಮಾಡಕ್ಕೆ ಬರೈತಿ, ಮಾಡ್ತಾನು. ರೊಟ್ಟಿ ಒಂದ್ಸಲ ಮಾಡೋದಪ್ಪ, ಏನಂತಾರೆ?
ಮಾಡ್ತಾರಲ್ಲ, ಇಲ್ಲ ಅಂತ ಯಾರನ್ನ ಅಂತಾರೆ?
ಹ್ಞೂ, ಏನಿದೆ?
ಮತ್ತೆ.
ನಾನಾ ಕುಕ್ಕರ್ನಾಗ ಇಟ್ಟಿದ್ದು ನನಗೆ ಆತ ಮೆತ್ತಿ. ಮಾಡಿ ಮಾಡಿ, ಜಲ್ದಿ ಮಾಡಿ. ಅರಿವಿ ಅಟ್ಟು ಎಲ್ಲ ಹೋಗ್ಯಾವ. ಅದು ಎಲ್ಲ ನಮ್ಮ ಚಿನ್ನಣ್ಣ ಅರಿವಿಗಳ, ದುಬಟಿ ಯಾವ ಅಂಗಿ ಅನ್ಕೋತ ಅವನ್ನ ಅದಾವು. ಒಗ್ಯಾನೆಲ್ಲ ಆತು. ರೊಟ್ಟಿನೂ ಮಾಡಿಟ್ಟಾಳು. ಆತ್ಲ ಕೆಲಸ ಎಲ್ಲ?
ಹ್ಞೂ.
ಎಲ್ಲ ಮಾಡಿರಲ್ಲ ನೀವೆಲ್ಲ? ಏನು ಮಾಡ್ರಿ ಹೇಳ್ತಿಲ್ಲ ಕೆಲಸ ಫುಲ್ ಎಲ್ಲ ಆತು.
ಎಲ್ಲ ನಾನು.
ಎಲ್ಲ ನೀವೇ ಮಾಡಿದ್ರಿ.